ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಅರವತ್ತೈದು. ಅಂದು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ತಯಾರಾಗುತ್ತಿದ್ದ ರಜತ್ ಅದೆಲ್ಲಿಗೋ ಹೊರಟಿದ್ದ. ನೆಮ್ಮದಿಯಿಂದ ಮಲಗಿದವಳ ಎಚ್ಚರ ಮಾಡದೆ ತಾನೇ ತಯಾರಾಗಿ ಹೊರಟ. ಆದರೂ ಅವನ ಸಾಮೀಪ್ಯ ಇಲ್ಲದೆ ಹೋದಾಗ ತಂತಾನೇ ಎಚ್ಚರವಾಯಿತು ಧೃತಿಗೆ. ರಜತ್, ಇಷ್ಟು ಬೇಗ ಯಾಕೆ ತಯಾರಾಗುತ್ತಿದ್ದೀರಾ? ಕಣ್ಣುಜ್ಜಿಕೊಂಡು ಕೇಳಿದಳು. ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಬೇರೆ ಊರಿಗೆ ಹೋಗ್ತಿದ್ದೇನೆ. ರಾತ್ರಿ ಆದಷ್ಟು ಬೇಗ ಬರ್ತೀನಿ. ಬರಲಿಲ್ಲ ಆದರೆ ಒಬ್ಬಳೇ ಇರಬೇಡ, ಶಿವಣ್ಣನ ಮನೆಗೆ ಹೋಗು. ಅಷ್ಟು ನುಡಿದವನೇ ಅವಳ ಹಣೆಗೆ ಬೆಚ್ಚನೆ ಮುತ್ತಿಟ್ಟು ಅವಳನ್ನು ಕ್ಷಣಕ್ಷಾಲ ದಿಟ್ಟಿಸಿದ. ನೀವು ನನ್ನಿಂದ ಏನೂ ಮುಚ್ಚಿಡ್ತಿಲ್ಲ ತಾನೇ? ನನ್ನೊಬ್ಬಳನ್ನೇ ಬಿಟ್ಟು ಹೋಗಬೇಡಿ, ನನಗೆ ಭಯ ಆಗುತ್ತೆ ನುಡಿದು ಕುಳಿತೆ ಅವನನ್ನು ತಬ್ಬಿದಳು. ನಾನು ಅಂಥ ಮುಖ್ಯ ವಿಚಾರಗಳನ್ನು ನಿನ್ನ ಬಳಿ ಮುಚ್ಚಿಡ್ತೀನ? ಇದು ಕೇಸ್ ವಿಷಯ ಕಣೋ, ನಾನೀಗ ಹೋಗಲೇಬೇಕು, ನೀನು ಹುಷಾರು. ಜಾಸ್ತಿ ಸಮಯ ಒಬ್ಬಳೇ ಇರಬೇಡ, ಹಾಗೆ ಒಬ್ಬಳೇ ಹೊರಗಡೆ ಸುತ್ತಾಡಬೇಡ. ಇನ್ನು ನಾಲ್ಕು ಕಾಳಜಿಯ ಮಾತುಗಳು ಅವನಿಂದ ಬರುವ ಮುನ್ನ ಅವನ ಫೋನ್ ಬಡಿದುಕೊಂಡಿತ್ತು. ಸರಿ, ಹೋಗ್ಬನ್ನಿ, ಹುಷಾರು, ಫೋನ್ ಆನಲ್ಲಿರಲಿ, ನಾನು ಹುಷಾರಾಗಿರ್ತೀನಿ ಎಂದವಳು ಅವನ ಮುಖದ ತುಂಬ ಮುತ್ತಿನ ಮಳೆಗೆರೆದಳು. ಅಂದು ದಿನವೆಲ್ಲ ಅವಳಿಗೆ ಯಾಕೋ ಮನಸ್ಸು ಸರಿಯಿಲ್ಲ. ಯಾವುದೇ ಕೆಲಸದಲ್ಲೂ ಆಸಕ್ತಿ ಇರಲಿಲ್ಲ. ಬೆಳಿಗ್ಗೆಯಿಂದಲೂ ಮಂಕಾಗಿ ಕುಳಿತವಳು ಮಧ್ಯಾಹ್ನದ ವೇಳೆಗೆ ಶಿವಣ್ಣನ ಮನೆಗೆ ಹೋದಳು. ಅಣ್ಣ, ನನ್ನ ಸೊಸೆ ಹೇಗಿದ್ದಾಳೆ? ನಗುತ್ತಾ ಬಂದ ಧೃತಿ ನೋಡಿ ಮುಖ ಅರಳಿತು ಅವರಿಬ್ಬರದು. ಏನಮ್ಮ, ಗಂಡನ ಪ್ರೀತಿ ಮುಂದೆ ನಾವೆಲ್ಲ ನೆನಪೇ ಇಲ್ಲ ಅಲ್ವಾ ನಿನಗೆ? ಹುಸಿ ಮುನಿಸು ತೋರಿದರು ಶಿವಣ್ಣ. ಹೌದೌದು, ನಾವೆಲ್ಲ ನಿನಗೆ ಇವಾಗಷ್ಟೇ ನೆನಪು ಬರೋದಲ್ವಾ? ತಾವು ಗಂಡನ ಜೊತೆ ಸೇರಿ ಮಾತನಾಡಿದರು ಕುಸುಮ. ಹಾಗೇನಿಲ್ಲ ಅಣ್ಣ, ನಮ್ಮ ಗೌರು ಬಿಟ್ಟು ಹೋದ್ಲಲ್ಲ, ಆ ನೋವಲ್ಲೇ ಇದ್ದೆ. ಇವತ್ತು ರಜತ್ ಸಹ ಇಲ್ಲ, ಅದಕ್ಕೆ ಈ ಕಡೆ ಬಂದೆ. ನಿಖಿತಾಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡು ನುಡಿದಳು. ಇರಲಿ ಬಿಡು, ಅವರ ಆಯಸ್ಸು ಅಷ್ಟೇ ಇದ್ದದ್ದು, ನೀನು ಹೊಟ್ಟೆಯಲ್ಲಿ ಮತ್ತೆ ಹುಟ್ಟಿ ಬರ್ತಾರೆ ಅವರೆಂದಾಗ ಒಮ್ಮೆ ಅವಳ ತನ್ನ ಒಡಲನ್ನು ಸವರಿಕೊಂಡಳು. ಅದೇನೋ ಅನುಭೂತಿ. ಅದೊಂದು ಗಳಿಗೆಗಾಗಿ ಜಾತಕ ಪಕ್ಷಿ ಹಾಗೆ ಕಾಯುತ್ತಿದ್ದಾಳೆ. ಸಂಜೆಯವರೆಗೂ ಅವರ ಮನೆಯಲ್ಲೇ ಕಳೆದವಳ ಲಕ್ಷ್ಯವೆಲ್ಲ ಅವನ ಸುತ್ತಲೇ. ಅವನಿಂದ ಒಂದು ಕರೆ ಇಲ್ಲ, ಇವಳ ಕರೆಯನ್ನು ಸ್ವೀಕರಿಸುತ್ತಿಲ್ಲ. ಮತ್ತೆ ಮನಸ್ಸು ಮುದುಡಿಕೊಂಡು ಮನೆಗೆ ನಡೆದಳು. ಅದೇಕೋ ತುಂಬ ಒಂಟಿತನ ಕಾಡಿತು ಅವಳಿಗೆ. ನೀವು ಕರೆ ಮಾಡುತ್ತಿರುವ ಚಂದಾದಾರರು ಕರೆಗಳಿಗೆ ಉತ್ತರಿಸುತ್ತಿಲ್ಲ, ದಯಮಾಡಿ ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. ಹೆಣ್ಣಿನ ಧ್ವನಿಯೊಂದು ಪದೇ ಪದೇ ಕೇಳಿದಾಗ ಉರಿದು ಹೋಯಿತು ಅವಳಿಗೆ. ಫೋನ್ ತೆಗೆದುಕೊಂಡು ನಿರಂಜನ್ಗೆ ಕಾಲ್ ಮಾಡಿದಳು. ಅವನ ಫೋನ್ ಸತ್ತು ಹೋಗಿದೆ. ಮತ್ತೆ ಕರೆ ಮಾಡಿದ್ದು ಜಾನಕಿರಾಮ್ ಅವರಿಗೆ. ಹಲೋ ಅಂಕಲ್, ಅವಳ ಧ್ವನಿಯಲ್ಲಿ ಇದ್ದ ಭಯವನ್ನು ಅದಾಗಲೇ ಗುರುತಿಸಿದರು ಕಮಿಷನರ್. ಹೇಳಮ್ಮ, ನಯವಾಗಿ ಮಾತನಾಡಿದರು. ಅದು ಅವರು ಅಂದರೆ ರಜತ್ ಎಲ್ಲಿ ಹೋಗಿದ್ದಾರೆ ಗೊತ್ತಾ ನಿಮಗೆ? ಬೆಳಿಗ್ಗೆ ಹೋದವರು ಇನ್ನೂ ಬಂದಿಲ್ಲ, ಅಳುವುದೊಂದೇ ಬಾಕಿಯವಳು.
ನನಗೂ ಹೇಳಿ ಹೋಗಿಲ್ಲ ಕಣಮ್ಮ, ಒಬ್ಬಳೇ ಇದ್ದೀಯ ಮಗಳೇ, ಸದ್ಯದ ದಾರಿ ಹುಡುಕೋ ಹೊರಟುವ ಸತ್ಯವನ್ನು ಮುಚ್ಚಿಟ್ಟಿದ್ದರು. ಹೌದಾ ಅಂಕಲ್, ಸರಿ ಬಿಡಿ, ನಾನೊಬ್ಬಳೇ ಇದ್ದೀನಿ, ಅವರೇನಾದರೂ ನಿಮಗೆ ಕರೆ ಮಾಡಿದರೆ ಹೇಳಿ, ಧೃತಿ ಒಬ್ಬಳೇ ಇದ್ದಾಳೆ, ಬೇಗ ಹೋಗು ಅಂತ ಎಂದವಳೆ ಕರೆ ತುಂಡರಿಸಿ ಬಾಲ್ಕನಿಗೆ ಹೋಗಿ ನಿಂತಳು. ನೋಡ್ದ ಅಜ್ಜಿ, ನೀನಿರುವವರೆಗೂ ನನಗೆ ಒಂಟಿತನ ಇರಲಿಲ್ಲ. ಈಗ ರಜತ್ ಮುಖ ನೋಡೋದು ಅಪರೂಪ ಆಗಿದೆ, ನನಗೆ ತುಂಬ ಅಳು ಬರ್ತಿದೆ ನೋಡು ಎಂದವಳು ಈಸಿ ಚೇರ್ ಮೇಲೆ ಕುಳಿತು ಅಳುತ್ತಾ ಮಲಗಿಬಿಟ್ಟಳು. ಬೆಳಿಗ್ಗೆಯಿಂದ ಒಂದು ತುತ್ತು ಊಟವನ್ನು ಮಾಡಿಲ್ಲ ಅವಳು. ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಬಂದವ ಮನೆಯೆಲ್ಲ ಹುಡುಕಾಡಿದ. ಅಡಿಗೆ ಮನೆಯಲ್ಲಿ ಬೆಳಿಗ್ಗೆ ಮಾಡಿದ ಪಲಾವ್ ಹಾಗೇ ಇದೆ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ನೋಡಿದವನಿಗೆ ಕೋಪ ಬಂದರೂ ಅವಳ ಸ್ಥಿತಿ ನೆನೆದು ಸುಮ್ಮನೆ ತಿಳಿಸಾರು ಅನ್ನ ಮಾಡಿ ಅವಳ ನರೆಸಿ ಹೊರಟ. ಬಾಲ್ಕನಿಯಲ್ಲಿ ಮುದುಡಿ ಮಲಗಿದ್ದ ಧೃತಿಯನ್ನು ನೋಡಿ ಮನ ನೊಂದಿತು. ಅದೇಕೋ ಅವನಿಗೆ ಈ ಚಕ್ರವ್ಯೂಹದಲ್ಲಿ ಧೃತಿ ಬಲಿಯಾಗಿದ್ದಾಳೆ ಎಂದೆನಿಸಿತು. ಧೃತಿ, ಧೃತಿ ಎಂದು ಕೆನ್ನೆ ತಟ್ಟಿ ಎಚ್ಚರಿಸಿದ. ರಜತ್ ಎಂದು ಬಾಯಿ ತೆರೆದಳು. ಸುಮ್ಮನೆ ರೂಮಿಗೆ ಬಂದು ಮಲಗಿಬಿಟ್ಟಳು. ನೋಡಿಲಿ, ನಾನು ಹೋಗಿದ್ದ ಜಾಗದಲ್ಲಿ ಚೇಸಿಂಗ್ ಮಾಡುವಾಗ ಫೋನ್ ಕಳೆದು ಹೋಗಿದೆ, ಅದಕ್ಕಾಗಿ ನಿನ್ನ ಕರೆಗಳನ್ನು ಸ್ವೀಕರಿಸಲಿಲ್ಲ. ನಿರಂಜನ್ ಫೋನ್ ಸಹ ಸ್ವಿಚ್ ಆಫ್ ಆಗಿತ್ತು. ಪಾಪ ನಿಜವನ್ನೇ ನುಡಿದ. ಬೇರೆ ಯಾರ ಫೋನ್ ಸಹ ಇರಲಿಲ್ವ ನಿಮಗೆ? ನಾನಿಲ್ಲಿ ಒಂಟಿ ಎಂದು ಮುಂದೆ ಹೇಳಲಾಗದೆ ಅವನ ಎದೆಯೊಳಗೆ ಹುದುಗಿ ಅಳತೊಡಗಿದಳು. ಧೃತಿ, ಇಷ್ಟೊಂದು ಅಳಬಾರ್ದು, ಏಳು ಮೇಲೆ ಬಾ, ಊಟ ಮಾಡೋಣ ಎಂದವ ಅವಳಿಗೆ ಕೈತುತ್ತು ತಿನ್ನಿಸಿ ತಾನೂ ತಿಂದ. ಅಲ್ಲಿಗೆ ನಡೆದ ಅಷ್ಟೂ ಘಟನೆಯ ಮರೆತಳು ಧೃತಿ. ಅವನ ಪ್ರೀತಿಯೂ ಅಂಥದ್ದೇ. ಮಾರನೆಯ ದಿನ ಇದ್ದಕ್ಕಿದ್ದಂತೆ ಬಂದ ರಜತ್ ಅವಳ ಬಟ್ಟೆ ಪ್ಯಾಕ್ ಮಾಡಿದ. ಅವನ ಬಟ್ಟೆಗಳನ್ನು ಒಂದೆಡೆ ಜೊತೆ ತುಂಬಿಕೊಂಡ. ಅವನ ಅವಸರ ನೋಡಿ ಸುಮ್ಮನೆ ನೋಡುತ್ತಲಿದ್ದಳು. ಅವನೇ ಅವಳ ಒಂದು ಬಟ್ಟೆ ಆರಿಸಿ, ಧೃತಿ ಬೇಗ ಹೋಗು, ಈ ಬಟ್ಟೆ ಚೇಂಜ್ ಮಾಡಿ ಬಾ ಎಂದ ಅವಳ ಕೈ ಇಟ್ಟು. ಯಾಕೆ ರಜತ್, ಎಲ್ಲಿಗೆ ಹೋಗ್ತಿರೋದು? ಅವನ ನಡವಳಿಕೆ ವಿಚಿತ್ರ ಅನ್ನಿಸಿತು ಅವಳಿಗೆ. ಹನಿಮೂನ್ ಹೋಗಬೇಕು ಅಂತಿದ್ದೆ ಅಲ್ವಾ, ಸೊ ನನಗೂ ಒಂದು ವಾರ ರಜೆ ಇದೆ, ಬೇಗ ರೆಡಿಯಾಗು, ರಾತ್ರಿ ಒಂಬತ್ತಕ್ಕೆ ಟಿಕೆಟ್ ಬುಕ್ ಆಗಿದೆ. ಅವಳ ಪ್ರಶ್ನೆಗೆ ಅರ್ಧ ಉತ್ತರ ಮಾತ್ರ ಕೊಟ್ಟಾಗ ಖುಷಿಯಿಂದ ಓಡಿತು ಹುಡುಗಿ. ಐದೇ ನಿಮಿಷಕ್ಕೆ ತಯಾರಾಗಿ ಅವನೆದುರು ನಿಂತಳು. ಬಾರಮ್ಮ ಎಂದವ ಅವಳನ್ನು ಕರೆದುಕೊಂಡು ಹೊರಟ. ರೈಲ್ವೆ ಸ್ಟೇಷನ್ವರೆಗೂ ಬುಲೆಟ್ನಲ್ಲಿ ಬಂದವರು ಅಲ್ಲಿನಿಂದ ಟ್ರೈನ್ ಏರಿದರು. ರಜತ್, ಎಲ್ಲಿಗೆ ಹೋಗ್ತಿದ್ದೀವಿ? ಅವನ ಹೆಗಲಿಗೆ ಒರಗಿ ಕೇಳಿದಳು. ಇಲ್ಲೇ ಪ್ರೇಮಿಗಳ ಸ್ವರ್ಗ ಊಟಿಗೆ, ಮೃದುವಾಗಿ ನುಡಿದು ಹಣೆಗೆ ಚುಂಬಿಸಿದ. ವಾವ್, ಅದು ನನ್ನ ಫೇವ್ರೆಟ್ ಪ್ಲೇಸ್ ಗೊತ್ತಾ? ಫೋಟೋ ಎಲ್ಲ ನೋಡಬೇಕಾದ್ರೆ ನಾನು ಅಲ್ಲಿಗೆ ಹೋಗಬೇಕು ಅಂದ್ಕೊಂಡಿದ್ದೆ ಎಂದವಳ ಖುಷಿ ನೋಡಿ ಅದೇಕೋ ಕಣ್ತುಂಬಿ ಬಂದಿತ್ತು ಅವನಿಗೆ. ಯಾವುದೋ ಸತ್ಯ ಹೇಳಲಾಗದೆ ಒದ್ದಾಡುತ್ತಿದ್ದ. ರಜತ್, ಯಾಕೆ ನಿನ್ನೆಯಿಂದ ಒಂಥರ ಇದ್ದೀರಾ? ಅನುಮಾನವನ್ನು ಕೇಳಿಯೇ ಬಿಟ್ಟಳು. ಏನೂ ಇಲ್ಲ ಕಣೋ, ಹೀಗೆ ಕೇಸ್ ಟೆನ್ಷನ್ ಎಂದವ ಅವಳ ಮಾತಿಗೆ ಕಿವಿಯಾದ. ಟ್ರೈನ್ ವಿಂಡೋಯಿಂದ ಎಲ್ಲವನ್ನೂ ನೋಡಿ ಚಿಕ್ಕ ಮಗುವಿನಂತೆ ಖುಷಿಪಡುತ್ತಿದ್ದವಳನ್ನು ಕಣ್ತುಂಬಿಕೊಂಡಿದ್ದ ರಜತ್. ಅದೇಕೋ ಅವಳನ್ನು ಕಳೆದುಕೊಳ್ಳುವ ಭಯ ಇನ್ನಿಲ್ಲದಂತೆ ಕಾಡಿತ್ತು ಅವನಿಗೆ. ಅವಳನ್ನು ಬಿಗಿಯಾಗಿ ತಬ್ಬಿದ. ಧೃತಿ, ಯಾವ ಸಂದರ್ಭದಲ್ಲೂ ನನ್ನ ಬಿಟ್ಟು ಹೋಗಲ್ಲ ಅಲ್ವಾ? ಸಾವಿನಲ್ಲೂ ಜೊತೆಗೆ ಕರ್ಕೊಂಡು ಹೋಗು, ಭಾವುಕನಾಗಿ ನುಡಿದವನ ಎದೆ ಎಕ್ಕದೆ ನೋಡಿದಳು.
ಯಾಕೆ ರಜತ್, ಏನಾಗಿದೆ ನಿಮಗೆ? ನೀವೇ ಇಷ್ಟು ಡಲ್ಲಾದರೆ ಏನಂತ? ನನಗೆ ನೀವೇ ಧೈರ್ಯ ಕಣ್ರಿ ಎಂದವಳು ಅವನನ್ನು ಬಿಗಿಯಾಗಿ ತಬ್ಬಿದಳು. ಅದು ಇದು ಸುಮ್ಮನೆ ಒಂದು ಡೈಲಾಗ್ ಅಷ್ಟೆ ಎಂದವ ಮಾತು ಮರೆಸಿದ. ಅಷ್ಟರಲ್ಲೇ ಅವರು ಇಳಿಯಬೇಕಾಗಿದ್ದ ಜಾಗವೂ ಬಂದಿತ್ತು. ರಜತ್ ಯಾಕೋ ತುಂಬ ಬೇಜಾರಾಗಿದ್ರ, ಏನಂತ ಹೇಳಿ ಅವನನ್ನು ಪರಿಪರಿಯಾಗಿ ಕೇಳಿದರೂ ಉತ್ತರಿಸಲಿಲ್ಲ. ಏನಿಲ್ಲಮ್ಮ, ಹೀಗೆ ಕೇಸ್ ವಿಚಾರಕ್ಕೆ ದ್ವೇಷದಿಂದ ನಿನಗೆ ಅಪಾಯ ಮಾಡಿದರೆ ಅಂತ ಅಷ್ಟೇ ಎಂದವ ಅವಳನ್ನು ತಾವಿರಬೇಕಾಗಿದ್ದ ರೂಮಿಗೆ ಕರೆದುಕೊಂಡು ಹೋದ. ಕೊನೆಗೆ ಒಂದು ಮಾತು, ಇನ್ನೇನೋ ಬಾಕಿ ಇದೆ ಕತೆ ತುಂಬ, ಮತ್ತೆ ಸಿಗುವ, ಅಭಿಪ್ರಾಯಗಳನ್ನು ತಿಳಿಸಿ.